ದೆಹಲಿ ಚಲೋ ಹೋರಾಟ ರೈತರನ್ನ ಬಂಧಿಸಿರುವುದನ್ನು ಖಂಡಿಸಿ ರೈತರ ಪ್ರತಿಭಟನೆ. ದೆಹಲಿ ಚಲೋ ಪ್ರತಿಭಟನೆಗೆ ತೆರಳುತ್ತಿದ್ದಂತಹ ರಾಜ್ಯದ ನೂರಾರು ರೈತರನ್ನ ಭೂಪಾಲ್ನಲ್ಲಿ ಬಂಧಿಸಿದ್ದು ತಕ್ಷಣ ಬಿಡುಗಡೆಗೊಳಿಸುವಂತೆ ಒತ್ತಾಯಿಸಿ ರಾಜ್ಯ ರೈತ ಸಂಘ ಹಾಗೂ ಕಬ್ಬು ಬೆಳೆಗಾರರ ಸಂಘದ ಸದಸ್ಯರು ಮಂಗಳವಾರ ಪ್ರತಿಭಟನೆ ನಡೆಸಿ ಉಪವಿಭಾಗಾಧಿಕಾರಿಗಳ ಮೂಲಕ ನರೇಂದ್ರ ಮೋದಿ ಅವರಿಗೆ ಮನವಿಯನ್ನ ಸಲ್ಲಿಸಿದ್ದಾರೆ. ನೂರಾರು ರೈತರು ಶೂರ ಸಂಗೊಳ್ಳಿ ರಾಯಣ್ಣ ವೃತ್ತದಲ್ಲಿ ಜಮಾವಣೆಗೊಂಡು ರಾಯಣ್ಣನಿಗೆ ಪುಷ್ಪ ನಮನವನ್ನ ಸಲ್ಲಿಸಿ ರಸ್ತೆ ತಡೆದು ತಮ್ಮ ಆಕ್ರೋಶವನ್ನು ಹೊರಹಾಕಿ ಪ್ರತಿಭಟಿಸಿದರು. ಸ್ವಾಮಿನಾಥನ್ ವರದಿ, ವಿವಿಧ ಬೇಡಿಕೆಗಳ ಈಡೇರಿಕೆಗೆ ರೈತ ಸಂಘಟನೆಗಳು ಪ್ರತಿಭಟನೆಗೆ ಕರೆ ಕೊಟ್ಟ ಹಿನ್ನೆಲೆಯಲ್ಲಿ ರಾಜ್ಯದ ಸುಮಾರು ಒಂದು ಸಾವಿರ ರೈತರು ದೆಹಲಿ ಚಲೋ ಪ್ರತಿಭಟನೆಗೆ ತೆರಳುವಾಗ ಭೂಪಾಲ್ ಪೊಲೀಸರು ಸುಮಾರು ನೂರು ಜನ ರೈತರನ್ನ ಬಂಧಿಸಿದ್ದು ಖಂಡನೀಯ, ಕೂಡಲೇ ಅವರನ್ನ ಬಿಡುಗಡೆಗೊಳಿಸಬೇಕು ಎಂದು ಆಗ್ರಹಿಸಿದರು. ರೈತರಾದ ಮಹಾಂತೇಶ್ ಕಮತ್, ಮಲ್ಲಿಕಾರ್ಜುನ್ ಹುಂಬಿ, ಕೆಂಚನಾಯ್ಕ ಪಾಟೀಲ್, ಶಿವಾನಂದಯ್ಯ ಗಣಾಚಾರಿ, ಮಂಜುನಾಥ್ ಬಾಳೆಕುಂದರ್ಗಿ, ಬಸವರಾಜ್ ಪೆಂಟೇದ್, ನಾಗಪ್ಪ ಅರೇರ್, ಮಡಿವಾಳಪ್ಪ ಕಕ್ಕೇರಿ, ಮಡಿವಾಳಯ್ಯ ಗಣಾಚಾರಿ ಅನೇಕರು ಉಪಸ್ಥಿತರಿದ್ದರು.
ಏತಕ್ಕಾಗಿ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಕರ್ನಾಟಕ ರೈತ ಒಕ್ಕೂಟಕ್ಕೆ, ಕರ್ನಾಟಕ ರೈತ ಒಕ್ಕೂಟಕ್ಕೆ. ಕೇಂದ್ರ ಸರ್ಕಾರಕ್ಕೆ, ಸರ್ಕಾರಗಳಿಗೆ, ರೈತ ವಿರೋಧಿ ಸರ್ಕಾರಗಳಿಗೆ.